ನಾನು. ಅದ್ಕೆ ನಾನು ಬ್ಯಾಂಕ್ಗೆ ಹೋಗ್ಬಿಟ್ಟು ಬರ್ತೀನಿ. ಅದ್ಕೆ ಎಲ್ಲ ಹೋಗಿರ್ಬೇಕು.
ಸಿಕ್ ಸಿಕ್ಕಲ್ ಸುತ್ತಾಡೋದಕ್ಕೆ ಅದೇನು ಹುಚ್ಚನಾಯಿನ?
ತೆಗೆದು ಬಾರಿಸ್ದ ಅಂದ್ರೆ ನೋಡು, ಏನ್ ಅನ್ಕೊಂಡಿದ್ಯಾ? ಅದ್ಕೆ ನಾಯಿ ಅಂತ ಇದೀಯಾ?
ಅಯ್ಯೋ, ನಾನ್ ನಾಯಿ ಅನ್ಲಿಲ್ಲ ಹಾಗೆ.
ಏನ್ ಮಾತಾಡಿದ್ರು ನೆಟ್ಟಿಗೆ ಮಾತಾಡ್ಬೇಕಣ.
ಸರಿ ಆಯ್ತು ಬಿಡಿ, ಕಾಡಮೆ.
ಇಲ್ಲೋಡು, ಹುಷಾರಾಗಿ ಹೋಗ್ಬಿಟ್ ಬಾ, ನೀನ್ ಅವನ್ ಜೊತೆಲೇ ಇರ್ಬೇಕು.
ಹ್ಮ್
ಅದನ್ನ ನಾನ್ ನೋಡ್ಕೋತೀನಕ್ಕ.
ಹಾ,
ಏನಲ್ಲ, ನಿನ್ ಹತ್ರ ಎಷ್ಟ್ ಸಲ ಹೇಳಿದೀನಿ ಇಲ್ಲಿ ಬಂದು ಊಟ ಮಾಡಬೇಡ ಅಂತ.
ಚಿಕ್ಕ ಯಜಮಾನ್ರು ಆಚೆ ಹೋಗ್ಬೇಕಾದ್ರೆ ಎದುರುಗಡೆ ಊಟ ಮಾಡ್ತೇನಾ?
ಯಜಮಾನ್ರು ಬರ್ತಾರೆ ಅಂತ ನನಗೇನ್ ಗೊತ್ತು? ಹೌದು, ಚಿಕ್ಕ ಯಜಮಾನ್ರು ಯಾವ ಕಡೆ ಹೋಗ್ತಿದ್ದೀರಾ?
ಮಂಗಳೂರಲ್ಲಿ ನಾವು ಬಾಡಿಗೆಗೆ ಬಿಟ್ಟಿರೋ ಹಡಗ್ದು ಬಾಡಿಗೆ ಬಂದಿದೆಯಂತೆ, ಅದನ್ನ ತಗೊಂಬರಕ್ ಹೋಗ್ತಾ ಇದೀವಿ.
ಯಜಮಾನ್ರೆ, ನಿಮ್ಗೆ ಬ್ಯಾಂಕಿಂದ ದುಡ್ಡು ತೆಗೆಯೋದಕ್ಕೆಲ್ಲ ಗೊತ್ತಾ?
ಬಾಯಿ ಮುಚ್ಚೋ ತಿಂಡಿ ಪೋತ. ಯಜಮಾನ ಅಂದ್ಮೇಲೆ ನಾನೆಲ್ಲ ತಿಳ್ಕೊಂಡೇ ಇರ್ತೀನಿ. ಬಾರ ಹೋಗೋಣ.
ಅಣ್ಣ ನೀವು ಬನ್ನಿ ಅಣ್ಣ.
ನೋಡ್ಕೊಂಡು. ಅಯ್ಯಯ್ಯ,
ಮನೆ ಒಳಗಡೆ ಛತ್ರಿ ತಗೊಂಡು ಹೋಗ್ತಾವನೆ. ಅದಕ್ಕೆ ಇನ್ ಸ್ವಲ್ಪ ಅನ್ನ ಹಾಕ್ತೀರಾ?
ಏನೋ? ಹ್ಮ್. ಏ ಕಾರ್ತಿಕ, ಬ್ಲ್ಯಾಕ್ಗೆ ಇನ್ನೊಂದ್ ಸ್ವಲ್ಪ ಪುಟ್ಟು ಬೇಕಂತೆ ಕೊಡು.
ಸಾಂಬಾರು ತಗೊಂಬನ್ನಿ ಹಂಗೆ.
ಇರೋದೆಲ್ಲ ಇವನೇ ಖಾಲಿ ಮಾಡಿ ಮುಗಿಸ್ಬಿಡ್ತಾನೆ.
ಇದೇನಕ್ಕ ಇಷ್ಟೇ ಇಷ್ಟು ತಂದಿದ್ಯಾ? ನಂಗೆ ಹೊಟ್ಟೆ ಹೆಂಗ್ ತುಂಬುತ್ತೆ?
ಇಲ್ಲ, ಮಾಡಿರೋ ಅಡ್ಗೆ ಎಲ್ಲ ತಂದ್ ಬಡಿಸ್ತೀನಿ, ನೀನೇ ತಿನ್ನು. ಒಳ್ಳೆ ಬಕಾಸುರನ್ ಹೊಟ್ಟೆ ನಿಂದು.
ಆ ತಗೋ, ಇದನ್ನ ನೀನೇ ತಿನ್ಕೋ ಹೋಗೋ, ನನಗೇನ್ ಬೇಡ ಆಯ್ತಾ?
ನಿನಗ್ ಬೇಡ ಅಂದ್ರೆ ಬಿಡು, ಇದನ್ನು ತಗೊಂಡೋಗಿ ನಾಯಿಗ್ ಹಾಕ್ತೀನಿ.
ಆ
ನೀ ತಿನ್ಲಿಲ್ಲ ಅಂದ್ರೆ ಏನು?
ಏನಾಯ್ತು? ಯಾಕೆ ಕಿರ್ಚ್ತಿದಾರ ಅಕ್ಕ?
ಏನು ಅಂತ ಹೇಳಿ ಮಗಳೇ, ಈಗ ತಾನೇ ಹತ್ತನ್ನೆರಡು ಪುಟ್ಟುನ ತಿಂದ್ ಮುಗ್ಸಿದಾನೆ, ಮತ್ತೆ ಇನ್ನೂ ಇಲ್ವಾ ಅಂತ ಕೇಳ್ತಾ ಇದ್ದಾನೆ. ಇವನಿಗ್ ಬೇಯ್ಸಾಕಕ್ಕಾಗಲ್ಲ.
ಏನ್ ಮಾಡಾಕ್ಬಿಟ್ಟಿದೀರಾ? ನೀನೇ ಹೇಳು, ನಿನಗೆ ಗೊತ್ತು ತಾನೇ? ಏನಾದ್ರೂ ತಿಂದ್ರೆ ಹೊಟ್ಟೆ ತುಂಬಾ ತಿನ್ಬೇಕು, ಇಲ್ಲಾಂದ್ರೆ ತಿನ್ಲೇಬಾರ್ದು.
ಹ್ಮ್ ಹ್ಮ್
ನೀನ್ ಕೂತ್ಕೋ, ನಾನ್ ತಗೊಂಡ್ ಬರ್ತೀನಿ.
ನೋಡಿದ್ರಾ, ಇದನ್ನೇ ಪ್ರೀತಿ ಅಂತ ಹೇಳೋದು.
ಅಯ್ಯೋ ದೇವ್ರೆ, ಎಲ್ಲ ತಗೊಂಡ್ ಬರ್ತಾ ಇದ್ದಾಳಲ್ಲ.
ತಗೋ, ಚೆನ್ನಾಗಿ ಹೊಟ್ಟೆ ತುಂಬಾ ತಿನ್ನು, ಸ್ವಲ್ಪನೂ ಮಿಕ್ಬಾರ್ದು, ಅರ್ಥ ಆಯ್ತಾ?
ಅಯ್ಯೋ ದೇವ್ರೇ, ಇವಂದೇನು ಹೊಟ್ಟೆನಾ ಏನು?
ಮತ್ತೆ ಪಾತ್ರೆ ಬೇಡವಾ?
ಅಯ್ಯೋ, ಪಾತ್ರ ಬೇಕು.
ಹಾ,
ಇಲ್ಲಿ ನೋಡಿದ್ರ, ಊಟಕ್ಕೆ ಕೊಟ್ರೆ ಹಿಂಗ್ ಕೊಡ್ಬೇಕು, ಅರ್ಥ ಆಯ್ತಾ ಈಗ?
ನೋಡು, ನೀನ್ ಆಚೆ ರೌಡಿ ಆಗಿರ್ಬೋದು, ಆದ್ರೆ ನನ್ನ ಹತ್ರ ಇಟ್ಕೊಂಡ್ರೆ ಕೈಮಾ ಕೈಮಾ ಮಾಡ್ಬಿಡ್ತೀನಿ ನೋಡು ನಿನ್ನ.
ಆ ಮತ್ತೆ ನಾವಿಬ್ರು ಪ್ರೀತಿಸ್ತಾ ಇದ್ದೀವಿ ಅಂತ ಎಲ್ರೂ ಹೇಳ್ತಾ ಇದ್ದಾರೆ.
ಓ ಹೌದಾ?
ನನಗೂ ಇದನ್ನೆಲ್ಲ ನೋಡ್ತಾ ಇದ್ರೆ ಹಂಗೆ ಅನ್ನಿಸ್ತಾ ಇದೆ.
ಏ, ಒಂದ್ ಕೊಟ್ರೇನೆ ಗೊತ್ತಾಗುತ್ತೆ. ಮರ್ಯಾದೆಗೆ ಊಟ ಮುಗಿಸ್ಕೊಂಡು ಅಪ್ಪನ್ ಜೊತೆ ಹೋಗು. ಓ, Black Cat ಅಂತೆ, Black Cat. ಹ್ಮ್.
ಹ್ಮ್ ಹ್ಮ್
ನಿಮ್ಮಿಬ್ರು ಮಧ್ಯೆ ಪ್ರೀತಿ ಇದೆಯಾ?
ಆ ಮದ್ವೆ ಮಾಡ್ಕೋತೀನಿ.
ಯಾಕೆ ನೀನ್ ಚೆನ್ನಾಗಿರೋದು ನಿನ್ಗಿಷ್ಟ ಇಲ್ವಾ?
ನಿಮಗ್ ಮದ್ವೆ ಆಗಿದ್ಯಾ?
ಆಯ್ತು.
ಜೀವನ ಮಾಡಕ್ ಇಷ್ಟೇ ಇಲ್ದೆಲ್ಲ ಆಗಿದ್ದಾ?
ಏ ದಡ್ಡ, ಇದಕ್ ಮುಂಚೆ ಅವಳನ್ನ ಮದ್ವೆ ಮಾಡ್ಕೋತೀನಿ ಅಂತ ಬಂದ ಇಬ್ರು ಸತ್ತೋದ್ರು, ಅದ್ ನಿನಗ್ ಗೊತ್ತಾ?
ಓ ಓ
ಮೊದ್ಲು ಪೊಲೀಸ್ ಕೆಲ್ಸ ಮಾಡೋನ್ ಜೊತೆ ಮದ್ವೆ ನಿಶ್ಚಯ ಮಾಡಿದ್ರು. ಅವನು ಬರೋ ದಾರಿಲೇ ಲಾರಿ ಆಕ್ಸಿಡೆಂಟ್ ಆಗಿ ಸತ್ತೋದ. ಎರಡನೇ ಸಲ ಒಬ್ಬ I A S officer ಮದ್ವೆ ಮಾಡ್ಕೊಳ್ತೀನಿ ಅಂತ ಬಂದ. ಮದ್ವೆಗೆ ಎಲ್ಲ ಗುಂಪು ಸಮೇತ ಬಂದ್ರು. ತಾಳಿ ಕಟ್ಟೋ ಸಮಯಕ್ ಸರಿಯಾಗಿ ಹಸೆಮಣೆ ಮೇಲೆ ಆ ಹುಡುಗ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋದ. ಈಗ ಯಾರು ಸಿಗ್ಲಿಲ್ಲ ಅಂತ ನಿನ್ನನ್ ಕಟ್ಟೋಕ್ ನೋಡ್ತಿದ್ದಾರೆ. <laughs> ನಿನ್ ಜೊತೆ ಮದ್ವೆ ಮಾಡಿದ್ರೆ ರೌಡಿಗಳನ್ನ ಹೊಡಿಯೋಕೆ ಒಬ್ಬ ಆಳ್ ಸಿಗ್ತಾನೆ ಅಂತ.
ಮತ್ತೆ ಅವಳನ್ನ ಮದ್ವೆ ಆದವರೆಲ್ಲ ಸತ್ತೋಗ್ತಾರ?
ಅಯ್ಯೋ ನೀನೊಬ್ಬ.
ಬ್ಲ್ಯಾಕು ಬ್ಲ್ಯಾಕು ಹಾ, ಇಲ್ಲಿದ್ದಾನೆ ನೋಡು.
ಬ್ಲ್ಯಾಕ್ ಎಲ್ಲಿ ಅವ್ನು ಕಾಣಿಸ್ತಾನೆ ಇಲ್ಲ. ಆ
ಏ ಬ್ಲ್ಯಾಕು, ಬೇಗ ಬಾ ಬ್ಲ್ಯಾಕು.
ಗಂಟ್ಲಲ್ಲಿ ಸಿಗಾಕೊಂಡು ಸದಾಕೋಗ್ಬಿಡ್ತೀಯ ಕಣ. ಒಳ್ಳೆ ನಾಗರಾವು ಕೋಳಿ ಮೊಟ್ಟೆ ನುಂಗ್ದಂಗ್ ನುಂಗ್ತವನೆ. ನೀನೇ ನಾನ್ ತಿಂತೀನಿ ಅಂತ ಅನ್ಕೊಂಡಿದ್ಯಾ? ನನ್ಗಂತೂ ಬೇಡಪ್ಪ, ಬೇಗ ಊಟ ಮಾಡ್ಕೊಂಡ್ ಬಾ.
ಹೊಡೆಯೋದಕ್ಕ ನಾನ್ ಬರಲ್ಲ ಅಪ್ಪ.
ಹೊಡಿಯೋದಕ್ಕಲ್ವೋ, ನಿಮ್ಮಪ್ಪ ಸರಾಯ್ ಅಂಗಡಿ ಹತ್ರ ಕುಡಿತಿದ್ದಾರೆ.
ನಿನ್ನ ಇವಾಗ್ಲೇ ನೋಡ್ಬೇಕು ಅಂತ ನಮ್ಗೆ ಹೇಳ್ ಕಳ್ಸಿದ್ರು.
ಮತ್ತೆ ಅಪ್ಪ ಅಲ್ಲಿದಾರ?
ಆ
ಹಾ ಹಾ ಬಾ ಹೋಗೋಣ.
ಮತ್ತೆ ಬನ್ರಿ ಎಣ್ಣೆ ಅಂಗಡಿಗೆ ಹೋಗೋಣ. ಹ್ಞೂ
ಆ
ಅರೆ, ಎಣ್ಣೆ ಅಂಗಡಿ ಕುಡಿಯೋದಕ್ ಹೋಗೋಣ ಅಂದ್ರೆ ಇವನ್ ಉಂಡೆ ಕೊಟ್ಕೊಂಡು ಸರಿಯಾಗಿ ತಿಂತಿದ್ದಾನಲ್ಲ.
ಸಮುದ್ರದ ದೇವರು ಯಾರು ಅಂತ ಗೊತ್ತೇನೋ? ನಾಲ್ಕು ದಿಕ್ಕನ್ನ ಕಂಡವನೊಬ್ನವನೇ ಗೊತ್ತೇನೋ? ಆ ಸಮುದ್ರಕ್ಕೆ ರಾಜ ಯಾರು ಅಂತ ಗೊತ್ತೇನೋ?
ಯಾರದು ಯಾರದು ಯಾರದು?
ಆ ಸೂರ್ಯನ್ ತಾರ ನನ್ನ ಮಗ ಕಾಣೋ, ಅವನು ಬ್ಲ್ಯಾಕು ಕಾಣೋ.
ಅಪ್ಪ ನೀವ್ ನನ್ನೇನ ಕರೆದಿದ್ದು?
ಆ ನನ್ನ ಮಗ ಬಂದ್ಬಿಟ್ಟ ಕಣ್ರೋ.
ಏ ಜರ್ಕೊಳೋ,
ನಾನ್ ನಿನ್ನಂದ್ ಎಷ್ಟೊತ್ತಿಂದ ಹುಡುಕ್ತಾ ಇದ್ದೆ ಗೊತ್ತೇನೋ? ನಾನ್ ಬೆಳಿಗ್ಗೆ ಸಮುದ್ರಕ್ಕೆ ಹೋಗ್ವಾಗ ನೀನ್ ಇನ್ನ ಮಲಿಕೊಂಡಿದ್ದೆ. ನೀನ್ ಇನ್ನೂ ಏನು ತಿಂದಿಲ್ವೇನೋ?
ಇಲ್ಲ ಇಲ್ಲ, ನಾವು ಇನ್ನ ಏನೂ ತಿಂದಿಲ್ಲ.
ಅವನಿನ್ನೂ ಏನೂ ತಿಂದಿಲ್ಲ.
ನಿಮ್ಮ ಹತ್ರ ಕೇಳಿದ್ದೇನ್ರೋ? ನನ್ ನನ್ ಮಗನ್ ಕೇಳಿದ್ದು ಊಟ ಆಯ್ತಾ ಅಂತ.
ಊಟ ಮಾಡೋಣ.
ಅಯ್ಯೋ, ಅಲ್ಲಿದ್ದಿದ್ನೆಲ್ಲ ತಿಂದ್ ಮುಗಿಸ್ದಲ್ಲೋ.
ಹೌದು, ಆದ್ರೆ ಇನ್ನೂ ಹೊಟ್ಟೆ ಹಸಿತಾ ಇದೆಯಲ್ಲ.
ಅಯ್ಯೋ ಲೇ, ಯಾವನ ಅವನು ಹೋಟ್ಲಲ್ಲಿ ಇರೋದೆಲ್ಲ ಎತ್ಕೊಬಾರ ಇಲ್ಲಿ.
ಓ
ನನ್ ಬ್ಲ್ಯಾಕ್ ಹೊಟ್ಟೆ ಹಸಿತೈತೆ.
ಹಾ,
ಹಾ
ನನ್ ಮಗ ಹೊಟ್ಟೆ ಹಸ್ಕೊಂಡಿರೋದ್ ನನ್ ಕೈಲಿ ತಡಿಯಕ್ಕಾಗಲ್ಲ ಕಣ್ರೋ, ನನ್ ಬಂಗಾರ. ಏ ಬೇಗ ತಗೋಬಾರ.
ತಗೊಂಬರ್ತಿದ್ದೀನಿ.
ಆ ಆ
ಹಾ, ತಗೊಳ್ಳಿ ತಗೊಳ್ಳಿ. ಅಲ್ಲಿ ಜಾಗ ಇಲ್ಲಾಂದ್ರೆ ಇಲ್ಲಿ ಇಟ್ಕೊಳ್ಳಿ.
ಅವನ ಹೊಟ್ಟೆಲಿ ಏನು ಅಷ್ಟು ಜಾಗ ಇರೋದಿಲ್ಲ, ತಿನ್ನಕ್ ನಮಗೂ ಏನಾದ್ರು ಸಿಗುತ್ತಲ್ವ ಸೀಸರ್?
ಹ್ಮ್, ಅದು ಹೊಟ್ಟೆ ಎಲ್ಲ ತಪ್ಪಳೆ ಕಾಯ್ಬೇಕು. ಅಯ್ಯೋ, ಏನ್ ಇವನು ಕೆಳಗ್ ಬಿದ್ದಿ ತಿಂತಿದ್ದಾನೆ. ಹ್ಮ್, ಆ ದೋಸೆ ನೆತ್ಕೊಂಡು ಸುತ್ಕೊಂಡು ಸಾರಲ್ಲಿ ಹತ್ಕೊಂಡು ತಿನ್ನು ಹಂಗೇನೆ. ಆ
ಅಯ್ಯೋ ಭಗವಂತ, ಇವನು ಸುನಾಮಿ ನನ್ನ ಮಗ, ಸಾಧಾರಣದವನಲ್ಲ ಇವನು.
ನಮಗೂ ಸ್ವಲ್ಪ ಉಳ್ಸೋಲೆ.
ನನ್ನ ಹೊಟ್ಟೆ ಮೊದಲು ಚೆನ್ನಾಗಿ ತುಂಬಲಿ, ಆಮೇಲೆ ನಿಮಗೆ ಕೊಡ್ತೀನಿ.
ಅಯ್ಯೋ,
ಏಯ್, ನೀವೆಲ್ಲ ಹಿಂಗ್ ನೋಡ್ತಾ ಇದ್ರೆ ನನ್ ಮಗನ್ ಹೊಟ್ಟೆ ಏನ್ರ ಆಗೋದು?
ಹ್ಮ್
ಅದು ಹೊಟ್ಟೆ ಅಲ್ಲ, ತಪ್ಪಳೆ.
ಬಾಯಿ ಮುಚ್ಚರು.
ನನಗ್ ಗೊತ್ತಿರಂಗೆ ಇವನು ತಿಮ್ಮಿಂಗ್ಲಿಕ್ ಹುಟ್ದ ಅನ್ಸುತ್ತೆ.
ಅಲ್ಲ ಕಣೋ, ಸಮುದ್ರದ ಆನೆಗಿರ್ಬೇಕು.
ಲೇ, ಯಾವನ ಅವನು ತಂದ್ ಇವ್ರಿಗೂ ಏನಾದ್ರು ಹಾಕ ಅತ್ಲಾಗೆ.
ಆ
ನನ್ ಮಗನ್ ಹೊಟ್ಟೆ ತುಂಬದ್ಮೇಲೆ ನೀವ್ ಇಲ್ಲಿಂದ ಎದ್ದೋಗ್ಬೇಕು, ಆಯ್ತಾ?
ಹಂಗಿದ್ರೆ ಅಲ್ಲಿವರೆಗೂ ಎದೊಳ್ಬಾರ್ದ?
ಎದೋಳೆಲ್ಲ ಬೇಗ ತಗೊಂಬರಲೇ.
ಇದ್ದಿದ್ದನ್ನೆಲ್ಲ ಬ್ಲಾಕಿ ಕೊಟ್ಬಿಟ್ನಲ್ಲ, ಇನ್ನೇನು ಉಳ್ದಿಲ್ಲ.
ಏಳು ಸಮುದ್ರದ ರಾಜ ಮತ್ತೆ ನಮ್ಮ ನಾಯಕರ ಚಿಕ್ಕ ಯಜಮಾನ್ರು ಬರ್ತಾ ಇದ್ದಾರೆ. ಜಾಗ ಬಿಡಿ.
ಈ ಸರಿ ಮೀನ್ಗಳು ತುಂಬಾ ಸಿಕ್ಕಿವೆ ದೊಡ್ಡವ್ರೆ. ಏ ರಾಮು, ನನ್ ಮಗಳು ಮೀನ್ ನೋಡ್ಬೇಕು ಅಂತ ಬಂದ್ಲು. ನಿನ್ನ ಹತ್ರ ಇದೇ ಮೀನ ಇರೋದು, ಬೇರೆ ಮೀನ್ಗಳಿಲ್ವಾ?
ಅದು ಸಮುದ್ರದಲ್ಲಿರುತ್ತೆ.
ನೋಡ್ಕೋತೀನಿ ನೋಡ್ಕೋತೀನಿ,
ಹೋಗಲೇ.
ಹೋಗ ಹೋಗಲೇ.
ನಿಮ್ಗೆಲ್ಲ ಭಯ ಇಲ್ದಂಗ ಆಗೋಗಿದೆ. ಅಮ್ಮ ಬ್ಲೆಸಿ ಮಗಳೇ, ನೀನ್ ಡಿಗ್ರಿ ಓದಿದ್ದು ಯಾವ ಪ್ರಯೋಜನಕ್ಕೂ ಬರ್ಲಿಲ್ಲ ನೋಡಮ್ಮ. ನಮ್ಮ ಕೆಲ್ಸ ಎಲ್ಲ ಇದೆ ಅಲ್ವಾ?
ಅದು ಸರಿ, ಯಜಮಾನ್ರು ಹೋದ್ಮೇಲೆ ಮೀನನ್ನ ನೋಡ್ಕೊಳ್ಳೋದು ಇವನೇ ಅಲ್ವಾ?
ಬ್ಲೆಸಿನ ಸಮುದ್ರದ ಮೀನ್ ಐತಲ್ಲ, ತಗೊಂಡ್ ಚುಚ್ತಾ ನೋಡು.
ಹ್ಮ್, ಹೌದು ಮತ್ತೆ.
ಯಪ್ಪ, ನಾನೇನು ಒಂದಿಲ್ಲ ಲೇ.
ಅಣ್ಣ ಅಲ್ಲಿ ನೋಡು, ಪಾಂಪ್ಲೆಟ್ ಮೀನು.
ಆ ಬಾ ಬಾ ತಗೊಂಬಾ, ಬೇಗ ಎತ್ಕೊಂಬಾರ ಇಲ್ಲಿ. ಆಹಾ, ಇದು ತುಂಬಾ ಟೇಸ್ಟಿ ಆಗಿರುತ್ತೆ. ಆಹಾ, ಏನಮ್ಮ ನಿಂದು, ಇದೇ ನನ್ನ ಆರೋಗ್ಯಕ್ಕೆ ಕಾರಣ.
ಅಯ್ಯಪ್ಪ, ಏನಿದು? ಛೇ, ಅಯ್ಯೋ.
ಅದೇ.
ಬಾ.
ಆಹಾ, ಲೇ ಬ್ಲ್ಯಾಕು, ಎಷ್ಟು ಅಂತ ಹೇಳು, ನಾನ್ ತಗೋತೀನಿ.
ಆ ಇದನ್ ಮಾರಕ್ಕಲ್ಲ,
ಹಾ, ಇವನ್ ಹಿಡ್ಕೊಂಡ್ ಬಂದಿರೋ ಮೀನ ಯಾರಕ್ ತಾನೇ ಕೊಡ್ತಾನೆ ಇವನು?
ಆ ಅದು ಅವನು ಹಿಡ್ದಿರೋ ಮೀನು, ನಾನು ಹೇಳಗಂಟ ಯಾರಿಗೂ ಕೊಡಂಗಿಲ್ಲ.
ಏ ಬ್ಲಾಕು, ಇದಕ್ಕೆ ಎಷ್ಟು ಬೇಕಿದ್ರು ಕೊಡ್ತೀನಿ ನಾನು.
ಇದು ಮಾರಕ್ಕಲ್ಲ ಅಂದೆ ತಾನೆ?
ಅಯ್ಯೋ ಬೇಡ ಬಿಡಪ್ಪ.
ಒಳ್ಳೆ ಬೆಲೆ ಸಿಗ್ತದೆ ಕಣೋ ಬ್ಲ್ಯಾಕು, ಕೊಟ್ಬಿಟ್ಟು ಸಾರಾ ಅಂಗಡಿಗೆ ಹೋಗ್ಬಿಡಮ್ಮ.
ಹೋಗೋಣ ಹೋಗೋಣ, ಆದ್ರೆ ಇದನ್ ಮಾರ್ಬಿಟ್ಟು ಎಣ್ಣೆ ಅಂಗಡಿಗೆ ಹೋಗೋದ್ ಬೇಡ ಆಯ್ತಾ?
ಏನೋ ಬ್ಲ್ಯಾಕಿ, ಹನುಮಂತ ಒಂದ್ ಕೈಯಲ್ಲಿ ಬೆಟ್ಟ ಎತ್ಕೊಂಡ್ ಬಂದಂಗ್ ಬರ್ತಿದ್ಯಾ?
ಆದ್ರೆ ಇದು ಹನುಮಂತನ್ ಬೆಟ್ಟ ಅಲ್ಲ, ಅಂಜಲ್ ಮೀನು.
ಬಾ ಮಗನೇ, ಒಯ್ಯಾರೆ ಹೊಯ್.
ಆ
ಇದು ನೋಡೋದಕ್ಕೆ ಸೂಪರ್ ಆಗಿದೆ ಮಗನೇ. ಒಂದೇ ರೇಟು, ಎಷ್ಟು ಕೊಡ್ತೀಯಾ?
ಆ ಇದನ್ನ ಯಜಮಾನ್ರಿಗೆ ಕೊಡೋದಿಕ್ಕಲ್ಲ, ಇದನ್ನ ಬೇರೆ ಯಾರಿಗೋ ಕೊಡೋದಿಕ್ಕೆ.
ನೀನ್ ಯಜಮಾನ್ರು ಕೊಡದೆ ಇದೆ, ನೀನ್ ಯಾರು ಕೊಡ್ತೀಯೋ?
ನಾನ್ ತೋರಿಸ್ತೀನಿ, ಇವ್ರಿಗೆ ಕೊಡೋಕೆ ಅಂತಾನೆ ಹಿಡ್ಕೊಂಡ್ ಬಂದಿರೋ ಬಹುಮಾನ ಇದು.
ಅಯ್ಯಯ್ಯಮ್ಮ, ಎಷ್ಟು ದೊಡ್ಡದಾಗಿದೆ.
ನೀನು ನಿಮ್ಮ ಅಪ್ಪಂಗ್ ತಕ್ಕೊಳಕ್ ಮಗ ಕಣೋ.
ತಗೊಳ್ಳಿ ತಗೊಳ್ಳಿ, ಹಿಡ್ಕೊಳ್ಳಿ.
ಹಲ್ಲ ಮಿಸ್ಟರ್ ತ್ಯಾಗರಾಜ, ನಾನು ತ್ಯಾಗರಾಜ ಯಜಮಾನ.
ಹಲೋ,
ನೀವ್ಯಾರು? ಆ ಏನೋ ಹೋಲ್ಡ್ ಮಾಡ್ಬೇಕಾ? ಏ ಹೋಲ್ಡ್ ಮಾಡು ಅಂತ ಹೇಳ್ತಿದ್ದಾನೆ.
ಹೋಲ್ಡ್ ಮಾಡ್ಬೇಕು ಅಂದ್ರ ಹೋಲ್ಡ್ ಮಾಡಿದ್ರೆ ಇನ್ಯಾರ ಜೊತೆ ಮಾತಾಡ್ಬೇಕಣ್ಣ ನೀವು?
ಹಾ,
ಅದ್ಯಾವನೋ ದೊಡ್ಡ ವ್ಯಕ್ತಿನೇ ಇರ್ಬೇಕು.
ಅವನ್ ಯಾರಾದ್ರೆ ನನಗೇನು? ಏನೋ ಹೋಗಿ ನಿಮ್ಮ ಅಪ್ಪನ್ ಕರಿ ಹೋಲ್ಡು ಅಂತ. ಅಯ್ಯೋ ಕುಮಾರ್ ಸಾರ, ನನಗೆ ಅಂಡರ್ಸ್ಟ್ಯಾಂಡ್ ಆಗ್ಲಿಲ್ಲ. ಈಗ ಎಲ್ಲಿಂದ ಫೋನ್ ಮಾಡಿರೋದು? ಬಾಂಬೆಯಿಂದನಾ? ಮತ್ತೆ ಬೇರೆ ಏನ್ ವಿಷಯ? ಮಗಳ? ಆ ಅಲ್ಲ ಕುಮಾರಣ್ಣ, ನಿಮ್ ಮಗಳು ಎಲ್ಲೋ ಹೊರದೇಶಕ್ಕೆ ಹೋಗಿದ್ಲಲ್ವಾ? ಆ ಏನು ನಮ್ಮ ವೈದ್ಯರು ಮುನಿರಾಜು ಅವ್ರ ಮನೆಗೆ ಬರ್ತಿದಾರ?
ಯಾರು ಬರ್ತಿದಾರ?
ಮತ್ತೆ ಏನಕ್ಕೆ ಅಂತ? ಸೂಪರ್, ಅವ್ರು ನಿಜವಾಗ್ಲೂ ಒಳ್ಳೆ ವ್ಯಕ್ತಿನೇ. ಹೌದು, ಹುಡುಗಿ ಯಾವಾಗ ಬರ್ತಾರೆ ಇಲ್ಲಿಗೆ?
ಅಯ್ಯೋ ದೇವ್ರೆ, ನಾಳೆಗೆ
ನಾಳೆಗೇನಾ?
ಏನು ತೊಂದ್ರೆ ಇಲ್ಲ, ನಾವೆಲ್ಲ ಇದೀವಿ. ಹಾಗಾದ್ರೆ ಸರಿ, ಓಕೆ ಅಲ್ಲ, ಅಯ್ಯೋ ಭಯ ಪಟ್ಕೊಂಡ್ಬಿಟ್ಟಿದ್ದೆ.
ಓಕೆ.
ಎಲ್ಲಿಂದ ಫೋನ್ ಬಂದಿತ್ತು ಗೊತ್ತಾ? ಬಾಂಬೆಯಿಂದ. ಯಾರು ಅಂತ ಗೊತ್ತಾ? ಕುಮಾರ್ ಸಾರು, ನನ್ನ ಫ್ರೆಂಡು. ಅವರು ಮುಂಬೈಯಲ್ಲಿ ಹೋಮ್ ಮಿನಿಸ್ಟ್ರು. ಸಮುದ್ರದಲ್ಲಿ ಮೀನ್ ಹಿಡಿಯೋದಕ್ಕೆ ನಾಲ್ಕು ಹಡಗುಗಳಿವೆ. ನಮ್ಮ ಹತ್ರ ಇಂದ ಎರಡು ಹಡಗು ಬಾಡಿಗೆಗೆ ತಗೊಂಡಿದ್ದಾರೆ. ಬಾಡಿಗೆ ನಾವು ಕೇಳಿದಕ್ಕಿಂತ ಜಾಸ್ತಿನೇ ಕೊಡ್ತಾರೆ. ಆ ಕುಮಾರ್ ಸಾರ್ ಮಗಳು ನಾಳೆಗೆ ಇಲ್ಲಿಗೆ ಬರ್ತಿದ್ದಾರೆ. ಆ ಹುಡುಗಿನ ಸ್ವಾಗತಿಸ್ಬೇಕು. ಆ ಹುಡುಗಿ ಎಫ್ ಆರ್ ಸಿಟಿ ಓದಿದಾಳೆ.
ಅಯ್ಯೋ ಅಪ್ಪ, ಎಫ್ ಆರ್ ಸಿಟಿ ಅಲ್ಲ, ಎಫ್ ಆರ್ ಸಿ ಎಸ್.
ಹಾ ಅದೇ ಕಣಮ್ಮ ನಾನು ಹೇಳಿದ್ದು. ಲೋ ಇಲ್ಲಿ ಕೇಳ, ಇಲ್ಲಿ ಆ ಹುಡುಗಿ ನಮ್ಮೂರ್ ವೈದ್ಯರ ಹತ್ರ ಏನೋ ಓದಕ್ ಬರ್ತಿದ್ದಾಳಂತೆ.
ಬರ್ಲಿ ಬಿಡಿ.
ಟೌನ್ ಅಲ್ಲಿ ಅವ್ರಿಗೆ ದೊಡ್ಡ ಬಂಗ್ಲಾ ಇದೆಯಂತೆ. ಯಾರನ್ನ ನಂಬಿ ಈ ಊರಿಗೆ ಬರ್ತಿದ್ದಾಳೆ? ಈ ತ್ಯಾಗರಾಜ್ನ ನಂಬಿ ಬರ್ತಿದ್ದಾಳೆ. ಆಗ ಆ ಹುಡುಗಿ ಇಲ್ಲಿಗೆ ಬಂದಾಗ ನಮ್ ಗೌರವನ ನಾವು ಕಾಪಾಡ್ಬೇಕು. ಲೇ ಶ್ರೀಧರ್, ನೀನ್ ಹೋಗಿ ಆ ಬ್ಯಾಂಡ್ ಅವ್ರಿಗೆ ಹೇಳ್ಬಿಡು. ಆದ್ರೆ ಒಂದ್ ಕಂಡೀಷನ್, ಏಕದೊಂದ್ ಚೆನ್ನಾಗಿ ಊದ್ಬೇಕು.
ಮತ್ತೆ
ಪಾಪರೆ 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 ಪಾಪರೆ.
ನಾವ್ ಯಾಕೆ ಮಾಡ್ಬೇಕು?
ಬೇಕಮ್ಮ, ಬರ್ತಿರೋಳು ಬಾಂಬೆಲಿ ಹೋಮ್ ಮಿನಿಸ್ಟರ್ ಮಗಳಲ್ವಾ?
ಒಂದ್ ಕಡೆ ನಿಂತ್ಕೊಳ್ಳೋದೇ ಅಲ್ವಲ್ಲ.
ಅಲ್ಲ, ಈ ಬ್ಯಾಂಡ್ ಸೌಂಡ್ ಅಲ್ಲಿ ನಿನ್ ಮಾತುಗಳೇ ಸರಿಯಾಗಿ ಕೇಳಿಸ್ತಿಲ್ಲ, ಬೇಗ ಹೇಳು.
ನನ್ ಮೇಲಲ್ವಾ?
ಏನಪ್ಪ ನೀನು?
ಫಾದರ್, ಬಾಯಲ್ಲಿ ಏನಿಟ್ಟಿದ್ದೀರಾ? ಆ ದೇವ್ರು ಎಲ್ಲಾರನ್ನೂ ರಕ್ಷಣೆ ಮಾಡ್ಲಿ.
ಇವಾಗ್ಲೂ ಯಾವಾಗ್ಲೂ ಸುಖವಾಗಿ.
ಫಾದರ್, ಎಲ್ರ ಮೇಲೂ ಸಿಂಪಡಿಸ್ತಾರಲ್ಲ, ನೀರ್ ತಂದಿದ್ದೀರಲ್ವಾ?
ಅದು ಪನ್ನೀರ್ ಅಲ್ಲ, ಪನ್ನೀರ್ ತಗೊಂಬಂದ.
ಸರಿ ಸರಿ, ಬಾಯ್ ತಪ್ಪುಟ್ಟು ಬ್ರದರ್ ಅಂತ ಕರೆದ್ಬಿಟ್ಟೆ.
ನೋಡಿದ್ರೆ ಹಂಗೆ ವಾಪಸ್ ಹೋಗ್ತಾರೆ.
ಅದ್ ನಿಮ್ಮ ಅಪ್ಪ ಅರ್ಥ ಮಾಡ್ಕೋಬೇಕಲ್ಲ.
ಬಾಂಬೆ ಹೆಣ್ಣು ದಾರಿ ಬಿಡಿ,
ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ.
ಭಯ ಪಡ್ಬೇಡಿ, ಯಜಮಾನ್ರೇ ಪಟಾಕಿ ಹೊಡಿಸ್ತಿರೋದು.
ಹೌದು ರೀ, ಪಟಾಕಿ ಪಟಾಕಿ. ಏ ಅಮ್ಮಂಗ್ ಸ್ವಲ್ಪ ಜಾಗ ಬಿಡಿ.
Hello uncle, hi aunty, I Meena.
Kumar sir ಅವ್ರ ಮಗಳನ್ನ ಸ್ವಾಗತಿಸ್ತಾ ಇದ್ದೀವಿ.
ನಮಸ್ಕಾರ.
I am a Thyagaraj.
ಇದೇನು ಇಷ್ಟೊಂದು ಸಂಭ್ರಮ?
ಏನು ಅಂತ ಹೇಳಿ.
ನೀವು ಬರ್ತೀರಾ ಅಂತ ಎಲ್ಲ ಏರ್ಪಾಡ್ ಮಾಡಿದ್ದಾರೆ.
ನನ್ನನ್ ಸ್ವಾಗತಿಸಕ?
ಹೌದು.
ಓ ಮೈ ಗಾಡ್,
ಎಲ್ಲ ರೆಡಿ ಆಗಿದೆ.
ಅಪ್ಪ ಸ್ವಾಗತ ಮಾಡೋದು ಹೀಗೇನೆ.
ತ್ಯಾಗರಾಜ್ ಅವ್ರ ಮನೆಗ್ ಬರೋರ್ನೆಲ್ಲ ಹೀಗೇನೆ ತ್ಯಾಗರಾಜು ಸ್ವಾಗತಿಸೋದು. ಬಾ ಮಗಳೇ ಬಾ.
ಇಷ್ಟೊಂದು ಅರೇಂಜ್ಮೆಂಟ್ ಆಗಿರುತ್ತೆ ಅಂತ ಗೊತ್ತಿರಲಿಲ್ಲ. ಫ್ಯಾಂಟಾಸ್ಟಿಕ್. ನಾನು ಸ್ವಲ್ಪ ಶೂಟ್ ಮಾಡ್ಕೊಳ್ಳ?
ಧಾರಾಳವಾಗಿ ಕಣಮ್ಮ. ಏ, ಇವ್ರಿಗೆಲ್ರಿಗೂ ಸರಿಯಾಗಿ ಬರ್ಸೋದಕ್ಕೆ ಹೇಳೋ. ಈಗ ಇವ್ರು ಶೂಟಿಂಗ್ ಮಾಡ್ಕೋತಾರಂತೆ. ಮಾಡ್ಕೋ ಮಾಡ್ಕೋ.
ವಾವ್.
ಎಲ್ಲಾನು ಚೆನ್ನಾಗಿ ಶೂಟ್ ಮಾಡ್ಕೊಳಮ್ಮ. ಮಗಳೇ, ನೀವು ಶೂಟಿಂಗ್ ಮಾಡ್ತಿದ್ದೀರಂತ ಅವನು ನಾಟಕ ಮಾಡ್ತಿದ್ದಾನೆ. ಏ ಚೆನ್ನಾಗಿ ನಾಟಕ ಮಾಡೋ, ನಾಟಕ ಮಾಡ್ರೋ.
ಇವ್ರ್ಯಾರು?
ಅಪ್ಪ ಸೆಕ್ಯೂರಿಟಿ, ಬ್ಲ್ಯಾಕ್ ಅಂತ ಹೆಸರು.
ನಮ್ಮ ಯಜಮಾನ್ರ ಹತ್ರ ಕೆಲಸ ಮಾಡೋನು, ಸ್ವಲ್ಪ ಬುದ್ಧಿ ಕಮ್ಮಿ ಅಷ್ಟೇ.
ಹೆಣ್ಮಕ್ಳು ಅಂದ್ರೆ ಅವನಿಗೆ ತುಂಬಾ ಇಷ್ಟ. ನಾವು ಅವಾಗವಾಗ ಬ್ಲೆಸ್ಸಿ ಹೆಸರು ಹೇಳಿ ಅವನಿಗೆ ರೇಗಿಸ್ತಾ ಇರ್ತೀವಿ.
ಬಾಂಬೆಯಿಂದ ಬಂದಿರೋ ನೀವು ನನ್ನ ನೋಡಿ ನಗ್ತಾ ಇದ್ದೀರಾ ಅಲ್ವಾ? ನಾನೇನು ಮೆಂಟಲ್ ಅಲ್ಲ ಆಯ್ತಾ?
ನಾನ್ ತಮಾಷೆ ಮಾಡ್ಲಿಲ್ವಲ್ಲ.
ಆಹಾ, ಫುಲ್ ಘಮ ಘಮ ಅಂತ ಅವ್ರೆ. ನೀನು ಇದೇ ತರ ಯಾವ್ದಾರ ಘಮ ಘಮ ಅನ್ನೋದನ್ನ ತಗೊಂಡ್ ಹಾಕೋ ಆಯ್ತಾ?
ಅದು ಬಾಂಬೆ ಸಿಗೋದು.
ಆ ಹಂಗಂದ್ರೆ ನಾವು ಬಾಂಬೆಗೆ ಹೋಗೋಣ. ಈಗ ಇದಕ್ಕೋಸ್ಕರ ಜಗಳ ಬೇಡ. ನೀನು ಯಾವ ಬಾಡಿ ಸ್ಪ್ರೇ ಬೇಕಾದ್ರೂ ಉಪಯೋಗಿಸು, ಆದ್ರೆ ನನಗಿಷ್ಟ ಆಗಿರೋದು ಘಮ ಘಮ ಅನ್ನೋ ಶ್ರೀಗಂಧದ ವಾಸನೆ, ಈ ಮಣ್ಣಿನ ವಾಸನೆ, ಅದು ನನ್ನ ಮೀನಾಕ್ಷಿ ಮಾತ್ರ. ಜೀವನ ಪೂರ್ತಿ ನಾವು ಬಾಂಬೆಲ್ಲೇ ಕಳೆದಿದ್ರು ನನ್ನ ದೇಹದಲ್ಲಿ ಹರಿತಾ ಇರೋದು ಕನ್ನಡಿಗನ ರಕ್ತ ಅಲ್ವಾ?
ಓಹ್, ದೊಡ್ಡ ಕನ್ನಡಿಗ. ಹಾಗಾದ್ರೆ ತಲೆಗೆ ಚೆನ್ನಾಗಿ ಎಣ್ಣೆ ಹಚ್ಚಿ ಮಲ್ಗೆ ಹೂ ಮುಡ್ಕೊಂಡು ಮುಖಕ್ಕೆ ಅರ್ಶನ ಹಚ್ಕೊಂಡ್ ಬರ್ತೀನಿ. ಏನು ಸಾಕಾ?
ಸಾಕಾಗಲ್ಲ, ಅದ್ರ ಜೊತೆ
ಇಲ್ ಬರ್ಲಾ, ನನ್ ಮಗನ್ನ ಪರಿಚಯ ಮಾಡ್ಸಿದ್ರ? ಇವನು ಜಗದೇಕ ವೀರ ಕಣಮ್ಮ. ನಾನ್ ಇವ್ರಪ್ಪ ಬಸವಯ್ಯ ಭೂಪ.
ನಮ್ಮಪ್ಪ ಪರಮೇಶಿನೇ, ಆದ್ರೆ ಮೆಂಟ್ಲು.
ನೀವು ಇಲ್ಲೇ ನಗ್ತಾ ಕಿಸ್ಕೊಂಡಿದ್ರೆ ಹೇಗೆ? ಬಾಂಗ್ಡಾ, ಜಲೇಬಿ, ಪಾರಿವಾಳ ಫ್ರೈ ಮಾಡಿ, ಕೋಳಿ ಮಾಂಸ, ಮೊಟ್ಟೆ, ಮೀನು, ಸೀಗಡಿ ಮೀನೆಲ್ಲ ಫ್ರೈ ಮಾಡಾಯ್ತು. ಐಲೆ ಮತ್ತಿ ಕಾಟ್ಲಾ. ಇವತ್ತು ನಮ್ಮ ಬ್ಲಾಕ್ ಹಿಡ್ಕೊಂಡ್ ಬಂದಿರೋ ಒಂದು ಮನುಷ್ಯನಷ್ಟು ಹೈಟ್ ಇರೋ ಒಂದು ದೊಡ್ಡ ಅಂಜಲ್ ಮೀನು. ಇದೆಲ್ಲ ನಿನಗೋಸ್ಕರ ಟೇಬಲ್ ಮೇಲೆ ಕಾಯ್ತಾ ಇದೆ, ಬಂದ್ ತಿನ್ಬಾರಮ್ಮ. ಆ ಏನು ಫೇಸಲ್ಲಿ ರಿಯಾಕ್ಷನ್ ಬದಲಾಗ್ತಾ ಇದೆ? ಮೀನ್ ತಿನ್ನೋದೇ ಇಲ್ವಾ? ಹಾಗಿದ್ರೆ ಕೋಳಿ, ಕುರಿ, ಹಾಡು, ಮೊಲ, ಹಂದಿ, ಬಾತು ಫ್ರೈ, ಕಾಡ್ ಕೋಳಿನ ರೋಸ್ಟ್ ಮಾಡಿ ಇಟ್ಟಿದ್ದಾರೆ. ಇಷ್ಟೆಲ್ಲ ಸಾಕಾಗಲ್ವಾ ಮಗಳೇ?
ಅಯ್ಯೋ, ಅದಲ್ಲ ತೊಂದ್ರೆ.
ಮತ್ತೇನಮ್ಮ ಸಮಸ್ಯೆ?
ನಾನ್ ವೆಜಿಟೇರಿಯನ್.
ಅಷ್ಟೇನಾ? ನೀವೇನು ನಾಚಿಕೆ ಪಟ್ಕೋಬೇಡಿ, ಇಲ್ಲಿರೋ ಹುಡುಗಿರು ಚೆನ್ನಾಗಿ ರುಬ್ತಾರೆ. ಆದ್ರೆ ಆರ್ ಗಂಟೆ ಆದ್ಮೇಲೆ ದೀಪ ಹಚ್ಚಿದ್ರೆ ಏನೂ ಮಾಡೋದಿಲ್ಲ.
ಅಯ್ಯೋ ಅದಲ್ಲಪ್ಪ, ತರಕಾರಿ ಮಾತ್ರ ತಿನ್ನೋದಂತ ಹೇಳಿದ್ರು.
ಮತ್ತಿನ್ನೇನು? ಓ ಹಾಗಿದ್ಮೇಲೆ ಮಾರ್ಕೆಟ್ ಹೋಗಿ ಎಲ್ಲಾ ತರಕಾರಿನೂ ತಂದ್ಬಿಡೋ ಬ್ಲಾಕು.
ಅಣ್ಣ, ಡ್ಯಾನ್ಸ್ ಆಡೋ ಹುಡುಗಿರೆಲ್ಲ ಬಂದ ಆಯ್ತಣ್ಣ.
ಬಂದ್ಬಿಟ್ರಾ? ಹ್ಮ್, ಹಾಗಿದ್ರೆ ಟೈಮ್ ವೇಸ್ಟ್ ಮಾಡ್ದೆ ಶುರು ಮಾಡೋದ ಕೇಳು.